ಒಂದು ವೇಳೆ ನಿಮಗೆ ಅಷ್ಟೊಂದು ಸುಲಭವಾಗಿ ಜೀವನ ಸಿಕ್ಕಿದೆ ಅಂತ ಅಂದುಕೊಳ್ಳಿ, ಅದರಲ್ಲಿ ಸಮಯದ ಬಗ್ಗೆ ಗೊತ್ತೇ ಇಲ್ಲ, ಜಗತ್ತಿನ ಬಗ್ಗೆ ಅರಿವೇ ಇಲ್ಲ, ನಿಮ್ಮ ಪ್ರಜ್ಞೆಯೇ ಇಲ್ಲ ಅಂದಾಗ ಅದು ಆಪತ್ತು ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅಂಥ ಅಜ್ಞಾನಕ್ಕಿಂತ ಸಾಮಾನ್ಯ ಜಾಗೃತಿ ಇರೋದೇ ಲೇಸು. ಆಮೇಲೆ ಅದೇ ಸಾಮಾನ್ಯ ಜಾಗೃತಿ ಜಾಸ್ತಿಯಾದಾಗ ನಿಮಗೆ ನಿಮಗಾಗಿ ಸರಿಯಾದ ಕೆಲಸ ಸಿಗುತ್ತೆ. ಆ ಜಾಗೃತಿಯಿಂದಲೇ ಮತ್ತೆ ನಿಮ್ಮನ್ನ ನೀವು ಆ ಕೆಲಸಕ್ಕೆ ತೊಡಗಿಸಿಕೊಳ್ಳುತ್ತೀರಿ. ಆಗ ನಿಮಗೆ ಇನ್ನೊಂದು ಥರದ ಮತ್ತೊಂದು ರೀತಿಯ ಅಂಧಕಾರದ ಅನುಭವ ಸಿಗುತ್ತೆ. ನಿಮಗೆ ಆ ಎರಡನೇ ಅನುಭವ ಸಿಕ್ಕಿದ್ರೆ ಯಾವುದೇ ಮನುಷ್ಯನ ಮಾತು ಕೇಳಬೇಡಿ. ಯಾಕಂದ್ರೆ ಬೇರೆಯವರಿಗೆ ಅದು ಅರ್ಥನೂ ಆಗಲ್ಲ. ಈ ವಿಷಯವನ್ನು ದೂರದಿಂದ ನೋಡಿಕೊಂಡು ಅರ್ಥ ಮಾಡಿಕೊಳ್ಳೋಕೆ ಆಗಲ್ಲ. ಇದು ಮುಳುಗಿರುವವನ ಮನಸ್ಸಿಗೆ ಮಾತ್ರ ಗೊತ್ತು. ಯಾರಾದರೂ ಹೊರಗಿಂದ ನೋಡಿದ್ರೆ ಅವರು ಪಾಪ ಅಂತ ಕರುಣೆ ಪಡುತ್ತಾರೆ. ಈತನ ವಯಸ್ಸಿನ ಮಿಕ್ಕಿದವರೆಲ್ಲ ಓಡಾಡ್ತಾರೆ, ಸುತ್ತಾಡ್ತಾರೆ, ಮೋಜು ಮಾಡ್ತಾರೆ, ಇವನ ಲೈಫಲ್ಲಿ ಕೆಲಸ ಬಿಟ್ಟರೆ ಏನೂ ಇಲ್ಲ ಅಂತಾರೆ, ಗುಲಾಮನ ಹಾಗೆ ಲೈಫ್ ನಡೀತಿದೆ ಅಂತಾರೆ. ಹೌದು, ಇದು ಗುಲಾಮಗಿರಿಯೇ. ಆದರೆ ಯಾವುದಕ್ಕೆ ಗುಲಾಮಗಿರಿ ಅನ್ನೋದ್ರ ಮೇಲೆ ಎಲ್ಲವೂ ಆಧಾರಿತವಾಗಿರುತ್ತೆ. ಹಾಗಾಗಿ ಗುಲಾಮಗಿರಿ ಮಾಡಲೇಬೇಕು. ಆದರೆ ಯಾವುದಕ್ಕೆ? ಸರಿಯಾದ ಗುಲಾಮಗಿರಿ ಮಾಡಿ, ನಿಮ್ಮನ್ನ ನೀವು ಬಿಟ್ಟು ಬಿಡಿ. ಓಕೆ, 24 ತಾಸು ನಿನ್ನ ಆಜ್ಞೆಗೆ ವಿಧೇಯನಾಗಿ ಇರ್ತೀನಿ ಅನ್ನಿ. ಅದು ಖಂಡಿತ ಒಳ್ಳೆಯದು.